ಹ್ಮ್ ಕರಿಬೇಕು. ಇಲ್ಲ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟು, ಶೇರು ಮಾಡೋದನ್ನು ಮರಿ ಮರಿಬೇಡಿ. ಆ್ಯಕ್ಚುಲಿ ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಪ ತಿಂಡಿಗೆ ಪಲಾವ್ ಮಾಡಿದ್ದೀನಿ. ಇನ್ನು ಮಕ್ಕಳಿಗೆ ಬಾಕ್ಸಿಗೆ ಸ್ನ್ಯಾಕ್ಸ್ ಹಾಕ್ಸ್ಬೇಕಲ್ವ, ಸೊ ಹಂಗಾಗಿ ಒಂದು ಸ್ವಲ್ಪ ಒಂದು ಪಪ್ಪಾಯ ಹಣ್ಣಿತ್ತು ಸಣ್ಣದು. ಸೊ ಪಪ್ಪಾಯ ಹಣ್ಣು ಹಾಕಿ ಅದ್ರ ಜೊತೆಗೆ ಒಂದೆರಡು ಕ್ಯಾರೆಟ್ ಹಾಕಿ ಅದಕ್ಕೆ ಸ್ವಲ್ಪ ಪಾಪ್ಕಾರ್ನ್ ಇತ್ತು, ಅದನ್ನು ಕೂಡ ಹಾಕಿ ಕಳಿಸ್ತಾ ಇದ್ದೀನಿ. ಸೊ ತಿಂಡಿ ಎಲ್ಲ ಆಯಿತು, ಮಕ್ಕಳನ್ನ ಸ್ಕೂಲ್ಗೆಲ್ಲ ಕಳಿಸಿ ಕಡಲೆಕಾಳನ್ನ ನಾನು ಮೊಳಕೆ ಕಟ್ಟಿಟ್ಟಿದ್ದೆ. ಇನ್ನು ಮಧ್ಯಾಹ್ನ ಸಾಂಬಾರಿಗೆ ಕಡಲೆಕಾಳು ಹಾಕಿ ಅಲ್ ಸ್ವಲ್ಪ ಆಲೂಗೆಡ್ಡೆ, ಒಂದೆರಡು ಆಲೂಗೆಡ್ಡೆ ಮತ್ತು ಕಡಲೆಕಾಳು ಹಾಕಿ ಸಾಂಬಾರು ಮಾಡಿದ್ದೆ. ಸಾಂಬಾರಂತೂ ತುಂಬ ಚೆನ್ನಾಗಿತ್ತು. ನಾವು ಯಾವುದೇ ಕಾಳು ನಾವು ಯಾವುದೇ ಕಾಳನ್ನ ಸಾಂಬಾರು ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಮೊಳಕೆ ಕಟ್ಕೊಂಡು ಸಾಂಬಾರು ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಊಟಕ್ಕೆಲ್ಲ ರೆಡಿ ಮಾಡಿಕೊಂಡೆ ಊಟ ಮಾಡ್ತಾಯಿದ್ದೀವಿ. ಊಟ
ನಾನಿವಾಗ ಶುಂಠಿ ಕಳೆ ಕೀಳಕ್ ಬಂದಿದ್ದೀನಿ. ಊಟ ಎಲ್ಲ ಮುಗಿಸ್ಕೊಂಡು ಶುಂಠಿ ಕಳೆ ಕೀಳಕ್ ಬಂದಿದ್ದೀನಿ. ನೋಡಿ ಇಲ್ಲಿ ಕಳೆಯ ತೋರ್ಸಪ್ಪು, ಎಷ್ಟೊಂದಿದೆ ಶುಂಠಿ ಕಳೆ.
ಅಯ್ಯೋ.
ಸೊ ಇದನ್ನೆಲ್ಲ ಕೀಳ್ಬೇಕು ಇವಾಗ. ಒಂದು ವಾರದಿಂದ ಕೀಳ್ತಾ ಇದ್ದೀನಿ, ಅದು ಕಿತ್ತಾಗಿಲ್ಲ. ಸೊ ಹಂಗೆಯ ಸೊ ಇಲ್ಲಿ ಸೊಪ್ಪನ್ನು ಕಿತ್ಕೊಂಡು ಕಿತ್ಕೊಂಡು ಶುಂಠಿ ಕಳೆ ಕೀಳ್ತಾ ಇದ್ದೀನಿ. ಸೊ ಯಾವಾಗ ಕಿತ್ತಾಗುತ್ತೆ ಗೊತ್ತಿಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ತಿಂಡಿ ಎಲ್ಲ ಮುಗಿಸ್ಕೊಂಡು ಕಳೆ ಕೀಳಕ್ ಬಂದಿದ್ದೀನಿ. ನಿಶಾಂತು, ನೀನ್ ಇವಾಗ
ನಾನು ಮಕ್ಳಿಗೆ ತಿಂಡಿ ಮಾಡಿ ಅವ್ರನ್ನ ಕಾನ್ವೆಂಟಿಗೆ ಕಳಿಸಿ, ಮನೇಲಿ ಸ್ವಲ್ಪ ಕೆಲಸ ಅವು ಇವು ಅಂತ ಕೆಲಸ ಇರ್ತವೆ, ಅಡುಗೆ ಮಾಡಿ ಊಟ ಮಾಡ್ಕೊಂಡು ನಾನು ಶುಂಠಿ ಕಳೆ ಕೀಳಕ್ಕೆ ಬರೋ ಅಷ್ಟರೊಳಗೆ ಹೆಚ್ಚು ಕಡಿಮೆ ನಾಲ್ಕು ಗಂಟೆ ಆಗೇ ಹೋಗಿತ್ತು. ಅಷ್ಟರೊಳಗೆ ನಮ್ಮ ಅಕ್ಕನ ಮಗಳು ಮತ್ತು ನಮ್ಮ ಅಕ್ಕ ಬಂದಿದ್ದರು. ಮೊಮ್ಮಗಳು, ಅಕ್ಕನ ಮಗಳು, ಅಕ್ಕನ ಮೊಮ್ಮಗಳು ಬಂದಿದ್ದರು. ಅವಳಿಗೆ ಕಡಲೆಕಾಯಿ ಅಂದರೆ ತುಂಬ ಇಷ್ಟ, ಅಲ್ಲಿ ಇಟ್ಟಿದ್ದೆ ಅಂತ ತೊಗೊಂಡು ತಿಂತಾಯಿದ್ದಾಳೆ ಕಡಲೆಕಾಯ. ಸೊ ಅವಳು ಏನು ಅನ್ನಪೂರ್ಣೇಶ್ವರಿ ವ್ರತ ಮಾಡ್ತಾಳಂತೆ ನಮ್ಮ ಅಕ್ಕನ ಮಗಳು. ಸೊ ಅದು ವ್ರತ ಎಲ್ಲ ಮುಗ್ದಿದೆ ರುಕ್ಕು, ಹಂಗಾಗಿ ಪ್ರಸಾದ ತಗೊಬಂದಿದ್ದೀನಿ ಅಂತ ಹೇಳಿ ತೊಗೊಂಡು ಬಂದಳು. ನಾನು ಶುಂಠಿ ಕಳೆ ಕೀಳ್ತಿದ್ದೆ. ಸೊ ಅವ್ರು ಬಂದ್ರಲ್ಲ ಅಂತ ಮನೆಗೆ ಬಂದೆ. ಅನ್ನಪೂರ್ಣೇಶ್ವರಿ ವ್ರತ ಅಂತ ಮಾಡ್ತಿದ್ಲು.
ಹ್ಮ್
ಇದು ಇತ್ತಲ್ಲ ನಂದು,
ಎಷ್ಟು ವರ್ಷ ಐತಮ್ಮ ಅವಳಿಗೆ? ಎಷ್ಟು ವರ್ಷ?
ಇವಳಿಗೆ ವರ್ಷವೇ ಆಗಿಲ್ಲ ಅವಳಿಗೆ.
ಅದೇ ಎರಡು ವರ್ಷ ಅನ್ಕೊಂಡಿದೆ.
ಹತ್ತು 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 ಎರಡು ವರ್ಷದ ಮಂಗೆ ಕಾಣಿಸ್ತೈತಿ ನಿಶಾಂತ.
ಹತ್ತು ತಿಂಗಳು ಕಣ.
ಹತ್ತು ತಿಂಗಳು ಮಗ ಅದು.
ಹತ್ತು ತಿಂಗಳು.
ಹ್ಮ್ ಇವ್ನ್ ನಿಶಾಂತಂಗ ಹನ್ನೊಂದ್ ವರ್ಷವಾ.
ಹ್ಮ್ ಹ್ಮ್ ಹನ್ನೊಂದು ವರ್ಷ.
ಹ್ಮ್
ಕಿವಿಗ್ ಮಾತ್ರ ಚೆನ್ನಾಗಿ ದಪ್ಪ ಚುಚ್ಚೋಳು.
ಇವ್ರ ಅತ್ತೆದು ಚೈನು ಕಿವಿದು.
ಹ್ಮ್ ಹಂಗೆ ಬರ್ತೀರಾ?
ಕಾಲಿಗೆ ಚೈನು ಕಿವಿದುವೆ.
ಹ್ಮ್.
ಬಾಯ್. ಹೆಂಗ ಕಾರ್ ಓಡ್ಸೋದ್ ಕಲ್ತ್ಕೊಂಡಲ್ಲ ಬಿಡತ್ತೆ, ನಿಮ್ಮ ಅಮ್ಮನ್ ಕರ್ಕೊಂಡು ಓಡಾಡ.
ನಿಜ, ಅಲ್ಲಿ ಬಿ ಎಸ್ ಟಿಗೆ ಹೋದ್ಮೇಲೆ ಏನ ಅನಿಸ್ತು ಗೊತ್ತಾ? ಕಲ್ತ್ಕೊಳ್ಳೇಬಾರ್ದ.
ಯಾಕೆ ಇದು ಗ್ಲಾಸ್ ಇರ್ತದ? ಯಾಕೆ?
ಅಲ್ಲಿ ಕಲ್ತ್ಕೊಬೇಡಿ ಅಂತ ಹೇಳಿರೋದು. ಯಾಕೆ ಕಲ್ತ್ಕೊಂತೀರ, ಡ್ರೈವರ್ ಆಗಿ ಗಂಡನ ಇಟ್ಕೊಳ್ಳಿ ಅಂತ.
ಇನ್ನು ಅವರು ಕೂಡ ಕಳಿಸ್ದೋ. ಇನ್ನು ಆಲೂಗೆಡ್ಡೆ ಕುಯ್ಯೋಕ್ಕೆ ಅಂತ ಬಂದಿದ್ರು. ನಾವು ಆಲೂಗೆಡ್ಡೆ ಎರಡೆರಡು ಸರಿ ಹಾಕ್ತಿದ್ವಿ. ಮೊದಲು ಒಂದು ಸರಿ ಹಾಕಿದ್ವಿ, ಮಳೆ ಹೋದ ಎಲ್ಲ ಹೊಂಟೋಯ್ತು. ಒಂದು ಐದು ಚೀಲ ಹಾಕಿದ್ದು, ಮತ್ತು ಇವಾಗ ಒಂದು ಐದು ಚೀಲ ತಂದು ಹಾಕ್ಯವ್ರೆ. ಅಂದರೆ ಬಿತ್ತನೆ ಮಾಡೋ ಬೀಜನೇ ತುಂಬ ರೈಟ್ ಆಗಿದೆ, ಎರಡೂವರೆ ಸಾವಿರ ಮೂರು ಸಾವಿರ ಚೀಲಕ್ಕೆ. ಸೊ ಆಲೂಗೆಡ್ಡೆ ಹಾಕಿ ಹೋಗಿ ಮತ್ತೆ ಹಾಕಿದ್ದೀವಿ. ರೈತರಿಗೆ ಒಂದು ಸರಿ ಬೆಳೆ ಮಾಡಿದ್ದು ಹೋದರೆ ಅದೆಷ್ಟು ಕಷ್ಟ ಅಂತ ಅವ್ರಿಗೆ ಮಾತ್ರ ಗೊತ್ತು. ಇನ್ನು ಕೆಲವ್ರು ಹೇಳ್ತಾರೆ ಒಂದು ಸರಿ ಹೋಗುತ್ತೆ ಬೆಳೆ, ಮತ್ತೊಂದು ಸರಿ ಬರುತ್ತೆ ಅಂತ. ಆ್ಯಕ್ಚುಲಿ ರೈತರು ಯಾರೂ ಹೇಳಲ್ಲ ಆ ಥರ. ಗೌರ್ಮೆಂಟ್ ಅಫಿಷಿಯಲ್ಗಳಿರ್ತಾರಲ್ಲ, ಸೊ ಸಂಬಳ ತಗೋತಿರ್ತಾರಲ್ಲ, ಅವ್ರಿಗೆ ಮಳೆ ಆಗಲಿ ಬಿಸಿಲಾಗಲಿ ಬೆ ಅವರಿಗೆ ಏನೇ ಅವ್ರಿಗೆ ಏನೇ ಪ್ರಾಬ್ಲಮ್ ಆದರೂ ಅವ್ರ ಸಂಬಳ ಅವ್ರಿಗೆ ಹೋಗೇ ಹೋಗುತ್ತೆ ಅಕೌಂಟಿಗೆ. ಸೊ ಹಂಗಾಗಿ ಅಂಥವ್ರು ಏನು ಮಾಡ್ತಾರೆ, ಒಂದು ಸ್ಟೆಪ್ ಮುಂದೆ ಹೋಗಿ ಅಯ್ಯೋ ಒಂದು ವರ್ಷ ಹೋಗುತ್ತೆ ಇನ್ನೊಂದು ವರ್ಷ ಬರುತ್ತೆ ಅಂತ ಹೇಳ್ತಾರೆ. ಬಟ್ ಅವ್ರಿಗೆ ಹಂಗಾಗಲ್ವಲ್ಲ, ಒಂದು ವರ್ಷ ಸಂಬಳ ಕೊಡ್ದೇ ಇನ್ನೊಂದು ವರ್ಷ ಸಂಬಳ ಕೊಟ್ಟಿದ್ರೆ ಅವ್ರಿಗೆ ಗೊತ್ತಾಗ್ತಿತ್ತು ಏನಾದ್ರ ಕಷ್ಟ ಏನು ಅಂತ. ಬಟ್ ಅವ್ರಿಗೆ ಇವಾಗ ಗೊತ್ತಾಗಿದೆ, ಅವರಿಗೆ ಜಮೀನು ಸಪ್ರೇಟ್ ಆದಾಗ ಅವ್ರಿಗೆ ಗೊತ್ತಾಗುತ್ತೆ ಅದೆಷ್ಟು ಕಷ್ಟ ಇದೆ ಅಂತ. ಬಟ್ ಅದಕ್ಕೂ ಮುಂಚೆ ಹಾಗೆ ಅಲ್ವಾ, ಒಂದು ವರ್ಷ ಹೋಗುತ್ತೆ ಒಂದು ವರ್ಷ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಅದು ಒಂದು ವರ್ಷ ಹೋಗುತ್ತೆ ಅಂತಾರಲ್ಲ, ಅದೆಷ್ಟು ಕಷ್ಟ ಅಂತ ಅವ್ರಿಗೆ ರೈತರುಗಳಿಗೆ ಮಾತ್ರ ಗೊತ್ತು. ಈಗ ನಾವು ಫಸ್ಟ್ ಆಲೂಗಡ್ಡೆ ಹಾಕೋದ್ಕಿಂತ ಮುಂಚೆ ಐದು ಚೀಲ ತಗೊಂಬಂದು ಆಲೂಗಡ್ಡೆ ಹಾಕಿದ್ವಿ. ಅದಕ್ಕೆ ಉಳ್ಸೋದೇನು, ಕೂಲಿ ಏನು, ಇನ್ನು ಹಾಕೋಕ್ಕೆ ಆಳು ಕರ್ಕೊಬತ್ತೀವಿ ಅದ್ರ ಕೂಲಿ ಏನು, ಊಟ ಏನು, ಅದೆಲ್ಲ ಏನು ಲೆಕ್ಕನೇ ಇಲ್ಲ ಅನಿಸುತ್ತೆ ಅವ್ರಿಗೆ. ಸೊ ಎಷ್ಟು ಮನ್ಸಿಗೆ ಬೇಜಾರಾಗುತ್ತೆ ಗೊತ್ತಾ, ಒಂದು ಸರಿ ನಾವು ಹಾಕಿದ ಬಿತ್ತನೆ ನಾವು ನೀಟಾಗಿ ತೆಗಿಲಿಲ್ಲ, ಅದು ಬರಲಿಲ್ಲ ಅಂದರೆ ಅದೆಷ್ಟು ಬೇಜಾರಾಗುತ್ತೆ ಅಂತ ಅದು ರೈತರುಗಳಿಗೆ ಮಾತ್ರ ಗೊತ್ತು. ಸೊ ಹಂಗಾಗಿ ಈಸಿಲಿ ಹೇಳ್ಬಿಡ್ಬೋದು, ಒಂದು ವರ್ಷ ಬರುತ್ತೆ ಒಂದು ವರ್ಷ ಹೋಗುತ್ತೆ, ಅದಕ್ಕೆ ತಲೆ ಕೆಡಿಸ್ಕೋಬೇಕು, ಅದಕ್ಕೆ ಯಾಕೆ ಇದಾಗಬೇಕು ಅಂತ. ಬಟ್ ಅವರು ನಾನು ಹೇಳೋದು ಏನು ಗೌರ್ಮೆಂಟ್ ಅಫಿಷಿಯಲ್ಗಳು ಅಂತ ಅಲ್ಲ, ಕುತ್ಕೊಂಡು ಅನ್ನ ತಿಂತಿರ್ತಾರೆ ನೋಡಿ ಮನೇಲಿ, ಅವ್ರಿಗೆ ನಾನು ಹೇಳೋದು, ನೀವು ಒಂದು ವರ್ಷ ಸಂಬಳ ತಗೊಳ್ಳಿ, ಒಂದು ವರ್ಷ ಬಿಟ್ಬಿಡಿ, ಗೊತ್ತಾಗುತ್ತೆ ನಿಮಗೂ ಜೀವನ ಎಷ್ಟು ಕಷ್ಟ ಅಂತ, ಹೌದಲ್ವಾ?
ಫ್ರೆಂಡ್ಸ್, ಸಂಜೆ ಸ್ಕೂಲಿಂದ ಬಂದರು, ಸ್ನ್ಯಾಕ್ಸ್ ಬೇಕು ಏನಾರು ಮಾಡ್ಕೊಡಮ್ಮ ಅಂದರು. ಹಾಗಾಗಿ ನನ್ನ ಮಗಳು ನೂಡಲ್ಸ್ ಕೇಳ್ಬಿಟ್ಟಿದ್ದಾಳೆ ಇವತ್ತು. ನೂಡಲ್ಸ್ ಮಾಡೋಣ ಅಂತ ತರಿಸಿದ್ದೀನಿ. ನಾನು ಆ್ಯಕ್ಚುಲಿ ಇದನ್ನು ತುಂಬಾ ಕಡಿಮೆ ಮಾಡೋದು. ಕಡಿಮೆ ಅಂದರೆ ಒಂದು ಆರು ತಿಂಗಳ ಕಣ ವರ್ಷವೇ ವರ್ಷವೇ ಆಗೋಯ್ತೇನಪ್ಪ ನಾನು ಮಾಡಿ.
ಒಂದು
ನಾನು ಯಾವಾಗಲೂ ಇದನ್ನು ಮಾಡಿಕೊಡಲ್ಲ. ಸೊ ಸ್ಕೂಲಿಗೆ ಕೇಳಿದ್ಲು, ಸ್ಕೂಲಿಗೆ ಬೇಡ ಸಂಜೆ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸಂಜೆ ಮಾಡ್ಕೊಡ್ತಿದ್ದೀನಿ. ಇನ್ನು ಅವ್ನು ಬರೋವರೆಗೂ ವೆಯ್ಟ್ ಮಾಡಿ, ನಿಶಾಂತ್ ಬರೋವರೆಗೂ ವೆಯ್ಟ್ ಮಾಡಿಬಿಟ್ಟು ಮಾಡ್ತಾ ಇರೋದು.
ಹ್ಮ್
ಇನ್ನು ಅವಳು ನನಗೆ ಕೊಟ್ಟಿಲ್ಲ ಅಂತಾಳೆ ಅಂತ ಅಂತಾನೆ ಅವನು ಅಂತ.
ಸೊ ಹಂಗಾಗಿ ಸುಮ್ಮನೆ ಹಂಗೆ ಬಿಸಿನೀರು ಅಳಕ್ಕೆ ಹಾಕ್ಬಿಟ್ಟು ಕಲಿಸ್ಕೊಡೋದ್ಕಿಂತ ಸ್ವಲ್ಪ ಚೊಟ್ಟು ಕ್ಯಾರೆಟು ಎಲ್ಲ ಇತ್ತು, ತರಕಾರಿ ಎಲ್ಲ ಹಚ್ಚಿಬಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇವಾಗ ಮಾಡಿಬಿಟ್ಟು ಕೊಡ್ತೀನಿ ಅವ್ರಿಗೆ. ಇನ್ನು ಸಂಜೆ ಆಯಿತು, ನಾವು ಏನೇ ಕೆಲಸ ಮಾಡ್ತಾ ಇರಲಿ, ಯಾವುದೇ ಕೆಲಸ ಮಾಡ್ತಾ ಇರಲಿ, ಅವ್ರು ಬಂದ ತಕ್ಷಣ ನಮ್ಮ ಕೃತಮ್ಮ ಮನೆಗೆ ಬಂದ ತಕ್ಷಣ ಬಂದ್ಬಿಡ್ಬೇಕು. ಇಲ್ಲ ಅಂದರೆ ಇನ್ನೇನು ಮುಗೀತಷ್ಟೇ. ಬಂದಿಲ್ಲ ಅದು ಮಾಡಿಕೊಡು, ಇದು ಮಾಡಿಕೊಡು, ಮೊಟ್ಟೆದು ಮಾಡಿಕೊಡು, ಅದು ಮಾಡಿಕೊಡು, ಇದು ಮಾಡಿಕೊಡು ಅಂತ ಕೇಳ್ತಾನೆ ಇರ್ತಾಳೆ. ಸೊ ನಾನು ತುಂಬ ರೇರು ನೂಡಲ್ಸಲ್ಲಿ ಮಾಡೋದು. ಸೊ ಇವಾಗ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಇನ್ನು ಸಂಜೆ ಆಯಿತು ಅಂದ ತಕ್ಷಣ ಇನ್ನು ಮಕ್ಳಿಗೆ ಅದು ಇದು ಅಂತ ಮಾಡೋಕ್ಕೆ ಮನೇಲಿ ಇರಲೇಬೇಕು. ಸೊ ಒಂದು ಒಂದು ಸ್ವಲ್ಪ ಹೊತ್ತು ಕೆಲಸ ಮಾಡ್ತೀನಿ ಹೊಲ್ದ ಹತ್ರ, ಆಮೇಲೆ ಮನೆ ಹತ್ರ ಓಡಿ ಬರ್ತೀನಿ. ಯಾಕಂದರೆ ಇನ್ನು ಮ ಅವಳು ಚಿಕ್ಕವಳಲ್ವ ಇನ್ನೂ, ಅವನು ಮಾಡ್ಕೊಂಡು ತಿಂತಾನೆ, ಅಂದರೆ ಮಾಡಿಟ್ಟಿರೋದನ್ನು ಬಿಸಿ ಗಿಸಿ ಮಾಡ್ಕೊಂಡು ತಿಂತಾನೆ. ಬಟ್ ಅವಳಿಗೆ ನಾನು ಮಾಡಿಕೊಡ್ಲೇಬೇಕು. ಸೊ ಹಂಗಾಗಿ ಇವಾಗ ಸ್ವಲ್ಪ ನೂಡಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ನೂಡಲ್ಸ್ ಮಾಡ್ತಾಯಿದ್ದೀನಿ. ಅದು ಇನ್ನೊಂದು ಏನು ಅಂದರೆ, ನಮ್ಮ ಮನೇಲಿ ಒಂದು ಕೋಳಿ ಸಾಕ್ಯಂದದ್ದು. ಸೊ ಅದ್ಯಾವುದೋ ನಾಯಿ, ಬೇರೆ ನಾಯಿ ಬಂದ್ಬಿಟ್ಟು ನಮ್ಮ ಮನೆಗೆ ಸೇರ್ಕೊಂಡ್ಬಿಟ್ಟಿತ್ತು. ಹಂಗಾಗಿ ಆ ನಾಯಿ ಎರಡು ಕೋಳಿ ಮರಿ ತಿಂದಾಕ್ಬಿಟ್ಟಿತ್ತು. ಅದನ್ನು ನಾನು ಓಡಿಸಿ ಆ ನಾಯಿ ಬೇಡ ನಮ್ಮ ಮನೆಗೆ ಅಂತ ಹೇಳಿದ್ರು ಇವ್ರು ಹಠ ಮಾಡ್ಕೊಂಡು ಇರು ಉಳಿಸ್ಕೊಂಡಿದ್ರು. ಸೊ ಹಂಗಾಗಿ ಒಂದೆರಡು ಏಟು ಕೊಟ್ಟಿದ್ದೀನಿ ನನ್ನ ಮಗಳಿಗೆ. ಅವಳು ಏಟು ಕೊಟ್ಟ ತಕ್ಷಣ ಹೋಗಿ ಪಾಚ್ಕೊಂಡಿದ್ದಾಳೆ, ನಿದ್ದೆ ಮಾಡ್ತಿದ್ದಾಳೆ. ಹೇಳಿಸ್ಬಿಟ್ಟು ಇವಾಗ ತಿನ್ನಿಸ್ಬೇಕು. ಅದು ನಾಯಿನ ನಾನು ಬೇಡ ಅಂದರೂ ಉಳಿಸ್ಕೊಂಡ್ರಲ್ಲ, ಎರಡು ಕೋಳಿ ಮರಿನ ತಿಂತಲ್ಲ ಅಂತ. ನನಗೆ ಕೋಳಿ ಮರಿ ಅಂದರೆ ತುಂಬಾ ಇಷ್ಟ. ಅದು ಸಣ್ಣ ಪುಟ್ಟ ಮರಿಗಳು ನಂಗೆ ತುಂಬ ಇಷ್ಟ, ತುಂಬ.
ಬಂದ ತಕ್ಷಣ ಗುದ್ಗೆ ನೀಡಾಳೆ. ಒಂದು ನಮ್ಮನೆಗೆ ಒಂದು ನಾಯಿ ಬಂದು ಸೇರ್ಕೊಬಿಟ್ಟಿತ್ತು.
ಹಾಂ,
ಆ ನಾಯಿ ಎರಡು ಕೋಳಿ ಮರಿ ತಿಂದಾಕೈತೆ. ಅದನ್ನ ಇವಳೇ ಉಳಿಸ್ಕೊಂಡದ್ದು, ಇವಳು ಮತ್ತು ಅವನು ಸೇರ್ಕೊಂಡು ಉಳಿಸ್ಕೊಂಡ್ರು. ಇವಳು ಫಸ್ಟ್ ಬಂದ್ಲು ಅಂತ ಸಿಟ್ಟಿಗೆ ಇವಳಿಗೆ ಕೊಟ್ಟೆ, ಅವನು ಬಚಾವಾದ. ಹೊಡೆದ್ನಲ್ಲ, ನಿದ್ದೆ ಮಾಡ್ತಾವಳು. ಬಾ ನೂಡಲ್ಸ್ ಕೇಳಿದ್ನಲ್ಲ, ಬಾ ಬಾ ಬೈಲಿ, ಎದ್ದಳ ಬಾ, ಎದ್ದಳಬೇಕಿಲ್ಲಿ, ಬರ ಬರ, ನೂಡಲ್ಸ್ ನೂಡಲ್ಸ್ ಮಾಡಿದೀನಿ, ನೂಡಲ್ಸ್ ಕೇಳಿದ.
ಓ ನೋಡಸ್ ಮಾಡೋದು ನೋಡಸ್ ಏನೂ ಇಲ್ಲ, ನೋಡಸ್ ನೋಡಸ್.
ಹ್ಞೂ ನೋಡಿ
ಅಪ್ಪನ ಮಗಳ ನೀನು, ಅಮ್ಮನ ಮಗಳ? ಅಲ್ಲ ಬಿಸ್ಕೆಟ್ ಇದು ನಿಮ್ಮ ಅಮ್ಮಂದು ನಿಂದು ತಗೋ. ಇದು ಕರೆಂಟ್ ಬಿಲ್ಲು.
ತಳಪಪ್ಪ, ಕೊಳೆ
ಇಲ್ಲ ಇಲ್ಲ, ಎಸ್ ಪುಟಿ ಇದ.
ಕೊಳೆ
ತಿನ್ನಿ.
ಚೆನ್ನಾಗಿತ್ತಪ್ಪ.
ಹೋಯ್ತಾ?
ಅಂತ ಮಾಡ್ಕೊಂಡು ಓದೋದು ಬೇಡ, ಬೇಡ. ಇವತ್ತಿನ ವ್ಲಾಗ್ ಯಾರೆಲ್ಲ ಫುಲ್ ನೋಡಿದ್ದೀರಾ ಎಲ್ರಿಗೂ ಕೂಡ thank you so much. ಹಾಗೆ ನನ್ನ ವ್ಲಾಗ್ನ ನೋಡಿ ನಿಮ್ಗೆ ಇಷ್ಟ ಆದರೆ ಲೈಕು, ಕಮೆಂಟು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.